ಇಂಡಿಪೆಂಡೆಂಟ್ ಪಿಯು ಕಾಲೇಜಿನಲ್ಲಿ ಗಮನ ಸೆಳೆದ ಆಹಾರ ಮೇಳ. ಎಸ್ ವೀಕ್ಷಕರೇ, ವಿಜಯನಗರದ ಹೊಸಪೇಟೆಯಲ್ಲಿ ಡಿಸೆಂಬರ್ ಎಂಟು ವಿವಿ ಇಂಡಿಪೆಂಡೆಂಟ್ ಪಿಯು ಕಾಲೇಜಿನಲ್ಲಿ ಆಹಾರ ಮೇಳಕ್ಕೆ ಚಾಲನೆ ನೀಡಿದ ವಿವಿ ಸಂಘದ ಇಂಡಿಪೆಂಡೆಂಟ್ ಪಿಯು ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮೆಟ್ರಿ. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ಆಹಾರದ ಪ್ರಾಮುಖ್ಯತೆ, ವ್ಯಾವಹಾರಿಕ ಜ್ಞಾನ, ಸಂಘಟನಾ ಶಕ್ತಿ, ಜವಾಬ್ದಾರಿ, ಕೂಡಿ ಬಾಳುವಿಕೆ, ಸೃಜನಶೀಲತೆ, ಆಧ್ಯಾತ್ಮಿಕ ಜ್ಞಾನ, ನಾಯಕತ್ವ, ಆರ್ಥಿಕ ಜ್ಞಾನ ಇಂತಹ ಗುಣಗಳನ್ನು ಬೆಳೆಸುವಲ್ಲಿ ಇಂಥ ಆಹಾರ ಮೇಳಗಳು ಸಹಕಾರಿಯಾಗಲಿವೆ ಎಂದು ಹೇಳಿದರು. ಆಹಾರ ಮೇಳದಲ್ಲಿ ವಿದ್ಯಾರ್ಥಿಗಳು ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ತಯಾರಿಸಿ ಬಗೆ ಬಗೆಯ ತಿನಿಸುಗಳ ಮಾರಾಟದಲ್ಲಿ ಉತ್ಸಾಹದಿಂದ ತಲ್ಲೀನರಾಗಿರುವುದು ಕಂಡುಬಂದಿತು. ನಮ್ಮ ಸ್ನೇಹಿತರು ಹಾಗೂ ನೆರೆಹೊರೆಯವರೊಂದಿಗೆ ತಂಡೋಪತಂಡವಾಗಿ ಆಗಮಿಸಿ ವಿವಿಧ ತಿಂಡಿಗಳನ್ನು ಖರೀದಿಸಿ ಸವಿಯುವ ಮೂಲಕ ಪ್ರೋತ್ಸಾಹದ ಮಾತುಗಳನ್ನಾಡಿದರು. ಆಹಾರ ಮೇಳ ಮನಸೂರೆಗೊಂಡಿತ್ತು. ವಿಶಾಲವಾದ ಕಾಲೇಜು ಆವರಣದಲ್ಲಿ ತಾತ್ಕಾಲಿಕ ಹನ್ನೆರಡು ಮಳಿಗೆಗಳಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ ಐವತ್ತಕ್ಕೂ ಹೆಚ್ಚು ತಿನಿಸುಗಳು ಮಾರಾಟ ಮಾಡಿದರು. ಪಾಪ್ಕಾರ್ನ್, ಚಾನ್ ಮಸಾಲ, ಚೌಚೌಪುರಿ, ಫಾಲೂದಾ, ಜೋಳದ ರೊಟ್ಟಿ, ಮಸಾಲಾ ಸ್ಪೈಸಿ, ಚಾಟಿ ಬೇಲಿ, ಸುರ್ಕುಂಬ, ಫ್ರೂಟ್ ಸಲಾಡ್, ಪಾನಿಪುರಿ, ಚನ್ನಾ ಮಸಾಲ, ಸ್ಯಾಂಡ್ವಿಚ್ ಮಸಾಲ ಹೀಗೆ ವಿವಿಧ ತಿನಿಸು ಪಾನೀಯಗಳನ್ನು ಸವಿದು ಜನರು ವಿದ್ಯಾರ್ಥಿಗಳ ಉತ್ಸಾಹ ಹಾಗೂ ಅವರು ತಯಾರಿಸಿದ ತಿನಿಸುಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಯುಜೆಎಸ್ಎಸ್ ಇಂಡಿಪೆಂಡೆಂಟ್ ಕಾಲೇಜು ಸದಸ್ಯರು ವಿಜಯ್ ಕುಮಾರ್, ಬಿಬಿ ಮಹೇಶ್ ಗೌಡ, ಜೆಎಂ ಪ್ರಭಾಕರ್, ಸಿಕಂದರ್ ಬಾಷಾ, ಎಚ್ಒಡಿ ಹಾಗೂ ಉಪನ್ಯಾಸಕರಾದ ಮಂಜುಳಾ ಜೆವಿ, ವಿದ್ಯಾಶ್ರೀ ಎಸ್, ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತಗೌಡ ಜಿ ನ್ಯಾಯಾಧೀಶರಾಗಿ ಹಾಗೂ ಗುಣಮಟ್ಟದ ಪರಿವೀಕ್ಷಣೆ ಮಾಡಿದರು. ಎಚ್ಒಡಿ ವಿಕ್ರಮ್ ಕೆ ಮತ್ತು ಕಾಲೇಜು ಉಪನ್ಯಾಸಕರು ಮತ್ತು ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಅಮರೇಶ್ ನಾಯಕ್, ವಿಜಯನಗರ ಜಿಲ್ಲಾ.
ಜಲ್ದಿ.
ಜೋರಾಗಿ ಮಾತಾಡು.
ಹಾಂ, ಸ್ವಲ್ಪ ಜೋರ, ಸ್ವಲ್ಪ.
Good morning. ಇದು ಫುಡ್ ಫೆಸ್ಟಿವಲ್ ಅಂಡ್ ನಮ್ಮ ಟೀಮ್ ಹೆಸರು ಸ್ನ್ಯಾಕ್ಸ್ ಸ್ನ್ಯಾಕ್ ಸಫಾರಿ ಅಂತ. ನಾವು ಐಟಮ್ಸ್ ಇರೋದು plate masala, boti masala, Monaco cut, volcano cake, cheesy sandwich ಇದೆ.
ಹ್ಞೂ
ಇದೆ ಅದು ಐಟಮ್ಸ್.
ಓಕೆ.
ಅಂಡ್ ಎಂಜಾಯ್ ಇದೆ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಎಲ್ಲ ಓಕೆ.
ಅಲ್ಲ,
ಎಂಜಾಯ್ ಆಗ್ತಿದೆ, ಫ್ರೆಂಡ್ಸ್ ಹತ್ರ ಇರೋದು ಎಲ್ಲ ನೈಸ್.
ಗ್ರಾಹಕರು ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ? ಪಾಸಿಟಿವ್ ಆಗಿ ಮಾಡ್ತಾರೆ.
ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಫೀಡ್ಬ್ಯಾಕ್ ಬರ್ತಿದೆ.
ಹಾಂ.
ನಾವು ಅಡಿಗೆ ಬರಲ್ಲ ನನಗೆ ಆಕ್ಚುಲಿ. ನಾನು ಮಾಡ್ತಿದ್ರೆ ಎಲ್ಲ ನನಗೆ ಬರ್ತದೆ.
ಹಾಂ.
ಯಾವ ಥರ ಸ್ಕಿಲ್ಸ್ ನಿಮಗೆ ಗೊತ್ತಾಗ್ತಾ ಇದೆ ಈಗ?
ಯಾರ್ಯಾದ್ರಲ್ಲಿ ಏನೇನು ಹಾಕ್ಬೇಕು, ಎಷ್ಟೆಷ್ಟು ಹಾಕ್ಬೇಕು ಎಲ್ಲ ಇವಾಗ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹೌದು.
ಇಷ್ಟು ಚೆನ್ನಾಗಿದೆ, ಫೀಡ್ಬ್ಯಾಕು ಚೆನ್ನಾಗಿ ಬರ್ತಿದೆ.
ಫೀಡ್ಬ್ಯಾಕ್ ಚೆನ್ನಾಗಿ.
ಸೆಲ್ಲಿಂಗ್ ಸ್ವಲ್ಪ ಓಕೆ, ಅಂಗಡಿಗೂ ಬರ್ತಿದೆ.
ಹ್ಞೂ,
ಫೀಡ್ಬ್ಯಾಕು, ಡಿಸ್ಕೌಂಟ್ ಎಲ್ಲ ಇದೆ ಇಲ್ಲಿ.
ಹೌದು. ಎಷ್ಟು ಮಾಡಿದ್ರಿ ಇನ್ವೆಸ್ಟ್ಮೆಂಟ್?
ಒಂದು ತ್ರೀ ತೌಸಂಡ್ ಆಗಿದೆ.
ಎಷ್ಟು ಆಗಿದೆ ನಿಮಗೆ ಬಂದಿರೋದು?
ನಮಗಿನ್ನೂ ಬರ್ತಿದೆ ಸರ್, ಭಾಳ ಆಗಿದೆ. ಇವಾಗ ತ್ರೀ ಹಂಡ್ರೆಡ್ ತ್ರೀ ತೌಸಂಡ್ ಆಗಿದೆ.
ಆಗಿದೆ. ಮಾತಾಡಿ.
Good afternoon, everyone. Uh, I'm very much uh, enthusiastic to announce uh, that uh, our U J S S Independent P U College uh, organizing food festival on seven twelve two thousand twenty-four. And this is a, a co-curricular activity conducted by the Commerce Department uh, in our P U College. And uh, this all, uh, every year they are going to conduct uh, uh, such kind of uh, activities uh, related to industrial visits and uh, even uh, food festival, the co-curricular activities like uh, even sports also. At the same time, I uh, the students are very much uh, uh, planned and organized uh, related to their stalls and all, and uh, they have invested uh, so much of amount. And this is an extra uh, an, uh, a practical oriented uh, subject to teach the students how actually they need to plan and organize and uh, getting marketing all those products what they have prepared. And uh, today the, the specialty is uh, food without uh, fire, cook without fire it is. So people are uh, uh, planned themselves and they have organized, they have invested, and uh, they need to give the all the uh, books of accounts at the end. Uh, they have to provide the books of accounts like uh, profit, loss, ledger, entries, everything. And then they should get the feedback and what actually the they are in need of the society, what the society demands, and whether they are fulfilling it or not. Uh, these are the, the highlights of the food festival for the year two thousand twenty-four. Thank you.